ಎರಡು ವರ್ಷದ ಮೇಲೆ ಎಂಟು ತಿಂಗಳು ಪಾಪು ಗಿಲ್ಲಿಗೋಸ್ಕರ ಹನ್ನೆರಡು ಗಂಟೆವರೆಗೂ ಗಿಲ್ಲಿ ವಿನ್ ಆಗೋವರೆಗೂ ಟಿ ವಿ ನೋಡೈತೆ ಅಂದರೆ ಗಿಲ್ಲಿ ಕ್ರೇಜ್ ಎಷ್ಟಿರ್ಬೇಕು ಹೇಳಿ. ಈ ವಿಡಿಯೋ ಫುಲ್ ನೋಡಿ. ಅವನು ಗಿಲ್ಲಿ ಗೆದ್ದಿದ್ದಕ್ಕೆ ಅವನು ಎಷ್ಟು ಖುಷಿ ಪಟ್ಟವನೆ ಅಂತ ವಿಡಿಯೋ ನೋಡಿ. ಈ ವಿಡಿಯೋ ತುಂಬ ಜನಕ್ಕೆ ತಲುಪಬೇಕು, ಗಿಲ್ಲಿವರೆಗೂ ಹೋಗ್ಬೇಕು ಈ ವಿಡಿಯೋ ಅಂತ ನಂಗೆ ತುಂಬ ಆಸೆ. ತುಂಬ ಜನಕ್ಕೆ ಶೇರ್ ಮಾಡಿ. ಈ ವಿಡಿಯೋ ಗಿಲ್ಲಿವರೆಗೂ ತಲುಪಬೇಕು. ಒಂದೆರಡು ವರ್ಷದ ಮೇಲೆ ಎಂಟು ತಿಂಗಳು ಪಾಪು ಗಿಲ್ಲಿನ ಎಷ್ಟು ಇಷ್ಟಪಡುತ್ತೆ ಅಂತ ಗಿಲ್ಲಿಗೆ ಗೊತ್ತಾಗಬೇಕು. ಈ ವಿಡಿಯೋ ಗಿಲ್ಲಿವರೆಗೂ ತಲುಪಬೇಕು. ಪ್ಲೀಸ್ ಸಪೋರ್ಟ್ ಮಾಡಿ.
ಇನ್ನೇನು ಇದೇ ಮೂರನೇ ತಾರೀಕು ಬೆಂಗಳೂರಿನಲ್ಲಿ
ಯಾರು ವಿನ್ನು? ಗಿಲ್ಲಿ ವಿನ್ನ? ಜೈ ಗಿಲ್ಲಿ ವಿನ್ನು.
ಕೂಡ ಚಿನ್ನ ಬಲು
ಅಯ್ಯೋ, ಇವನು ಗಿಲ್ಲಿ ವಿನ್ ಆಗಿರೋದಕ್ಕೆ ಎಷ್ಟು ಖುಷಿ ಪಡ್ತಾ ಇದ್ದಾನೆ ನೋಡಿ. ನನಗಂತೂ ಖುಷಿ ಆಗಿದೆ ಕಣ. ಅಯ್ಯೋ, ಇಲ್ಲಿ ನೋಡ್ಬೇಕಾ? ನೋಡ್ತಾ ಇದ್ದೀನಿ ಮಗನೇ ಗಿಲ್ಲಿ ವಿನ್ ಆಗಿದ್ದು. ನೀನ್ ನೋಡ್ತಾ ಇದ್ಯಾ?
ಕಡೆಯಿಂದ five lakh cash prize ಇದನ್ನ ಕೊಡೋದಕ್ಕೆ ವೇದಿಕೆ Nishchay H Co-founder and C E O of
ಯಾರು ವಿನ್ ಆಗಿದ್ದು? ಅಯ್ಯೋ, ಗಿಲ್ಲಿ ಯಾರು ಗೆದ್ದಿದ್ದು?
ಸ್ವಲ್ಪ ಸ್ವಲ್ಪ ಸಿನಿಮಾದಲ್ಲಿ ಕೆಲಸ
ಯಾರು ಗೆದ್ದಿದ್ದು?
ಎಲ್ಲ ಯಾವ್ಯಾವ
ಗಿಲ್ಲಿ. ಖುಷಿ ಆಯ್ತಾ?
ಲಾಸ್ಟ್ ಇಯರ್ ಮಾತಂತ ಹೇಳ್ತೀನಿ.
ನಾನು ಗಿಲ್ಲಿ ವಿನ್ನರು. ಗಿಲ್ಲಿ ಜೈ ಅನ್ನು. ಗಿಲ್ಲಿ ಜೈ.
ಇರ್ಬೋದು.
ಡ್ಯಾನ್ಸ್ ಬೇಕಾ? ಯಾರು ವಿನ್ನರು? ಇವ್ ನೋಡಿ ಎಷ್ಟು ಖುಷಿ ಪಡ್ತಾನೆ ಗಿಲ್ಲಿ ವಿನ್ನರ್ ಆಗಿದ್ದಕ್ಕೆ. ರಿಷಿ, ಗಿಶಿ, ರಿಷಿ, ಯಾರು ವಿನ್ನರು? ಗಿಲ್ಲಿ ವಿನ್ನರ್. ಜೈ ಗಿಲ್ಲಿ. ಯಾರು ವಿನ್ನರು?
ಫೈನಲ್ ಆಗಿ
ಓ, ಗಿಲ್ಲಿ ವಿನ್ನರಾ? ರಿಷಿ, ಯಾರು ವಿನ್ನರು?
ಫೈನಲ್ ಆಗಿ
ಗಿಲ್ಲಿ.
ವೇದಿಕೆಗೆ ಬಂದು
ಇವನ್ ಖುಷಿ ನೋಡಿ ಗಾಯ್ಸ್, ಗಿಲ್ಲಿ ವಿನ್ನರ್ ಆಗಿದ್ದಕ್ಕೆ. ಗಿಲ್ಲಿ
ಗಿಲ್ಲಿ ಅವರು
ಆಗಿದ್ದು. ಜೈ ಗಿಲ್ಲಿ. ಖುಷಿ ಆಯ್ತಾ ಗಿಲ್ಲಿ ವಿನ್ ಆಗಿದ್ದಕ್ಕೆ?
ನಮ್ಗೆ ತುಂಬಾ ತುಂಬಾ ಫ್ಯಾನ್ಸ್, ಕೋಟ್ಯಾಂತರ ಫ್ಯಾನ್ಸ್ ನಿಮ್ಗೋಸ್ಕರ ಆಚೆ ಕಾಯ್ತಾ ಇದ್ದಾರೆ.
ಖುಷಿ ಆಯ್ತಾ?
It's like dream come true for Ashwa Surya reality.
ಯಾರು ತೋರ್ಸು ವಿನ್ ಆಗಿರೋ? ತೋರ್ಸಲ್ಲ ಯಾರವ್ರೆ?
ಸೆವೆನ್ ಇಯರ್ಸ್ ಆಯ್ತು ನಾವು.
ಯಾರವರು?
And in the seven years we have successfully
ಯಾರವರು?
And on this ಬಿಗ್ ಬಾಸ್ ಓಪನಿಂಗ್ ಟೈಮ್ ಅಲ್ಲಿ ನಾವು
Gilli ಮಾಮ ಅವನ? ರಕ್ಷಿತಾ ಗಿಲ್ಲಿ ಮಾಮ ಅವರಲ್ಲಿ ಇಬ್ರು.
ಸೂರ್ಯ ಲೆಗಸಿ ಅಂತ Bigg Boss and through Colors.
ಖುಷಿ ಆಯ್ತಾ? ಯಾರು ವಿನ್ನು?
ಮೂರನೇ ತಾರೀಕು ಬೆಂಗಳೂರಿನಲ್ಲಿ
ಗಿಲ್ಲಿ ವಿನ್ನ?
ಎಂಟನೇ ಸ್ಟೋರ್.
ಜೈ ಗಿಲ್ಲಿ ವಿನ್ನು.
ಕೂಡ ಚಿನ್ನ ಬಲು
ಅಯ್ಯೋ, ಇವನು ಗಿಲ್ಲಿ ವಿನ್ ಆಗಿರೋದಕ್ಕೆ ಎಷ್ಟು ಖುಷಿ ಪಡ್ತಾ ಇದ್ದಾನೆ ನೋಡಿ. ನನಗಂತೂ ಖುಷಿ ಆಗಿದೆ ಕಣ. ಅಯ್ಯೋ, ಇಲ್ಲಿ ನೋಡ್ಬೇಕಾ? ನೋಡ್ತಾ ಇದ್ದೀನಿ ಮಗನೇ ಗಿಲ್ಲಿ ವಿನ್ ಆಗಿದ್ದು. ನೀನ್ ನೋಡ್ತಾ ಇದ್ಯಾ?
ಕಡೆಯಿಂದ five lakh cash prize ಇದನ್ನ ಕೊಡೋದಕ್ಕೆ ವೇದಿಕೆ Nishchay H Co-founder and C E O of.
ಯಾರು ವಿನ್ ಆಗಿದ್ದು?
ಅಯ್ಯೋ, ಗಿಲ್ಲಿ! ಯಾರ್ ಗೆದ್ದಿದ್ದು?
ಪ್ರತಿನಿತ್ಯ ಸ್ವಲ್ಪ ಸ್ವಲ್ಪ ಸಿನಿಮಾಗಳಲ್ಲಿ ಹೆಲ್ಪ್ ಮಾಡ್ತಾರೆ ಜನಕ್ಕೆ.
ಯಾರ್ ಗೆದ್ದಿದ್ದು?
ಆ, ಎಲ್ಲಾ ಮಾಧ್ಯಮದಲ್ಲೂ ಜಾಗ ಪ್ಲೇಸ್ ಮಾಡ್ತಿದ್ದಾರೆ.
ಗಿಲ್ಲಿ. ಖುಷಿ ಆಯ್ತಾ?
ಲಾಸ್ಟ್ ಇಯರ್ ಮಾತಂತ ಹೇಳ್ತೀನಿ, ಗೆಲ್ಸೋದೇ ಈ ಕಡೆ ಸೋತರೆ ಬಿಡಲ್ಲ.
ಯಾರು? ಗಿಲ್ಲಿ ವಿನ್ನರು. ಗಿಲ್ಲಿ ಜೈ ಅನ್ನು.
ನಿಮ್ಗೆ ಹೇಳ್ತೀನಿ.
ಗಿಲ್ಲಿ ಜೈ.
ಇರ್ಬೋದು ಈಗ ಗೆದ್ದಿದ್ದೀರ ನೀವು.
ಡ್ಯಾನ್ಸ್ ಬೇಕಾ? ಯಾರು ವಿನ್ನರು? ಇವ್ ನೋಡಿ ಎಷ್ಟು ಖುಷಿ ಪಡ್ತಾನೆ ಗಿಲ್ಲಿ ವಿನ್ನರ್ ಆಗಿದ್ದಕ್ಕೆ. ರಿಷಿ, ಗಿರ್ಷಿ, ರಿಷಿ, ಯಾರು ವಿನ್ನರು? ಗಿಲ್ಲಿ ವಿನ್ನರ್. ಜೈ ಗಿಲ್ಲಿ.
ಒಂದ್ ಹೇಳ್ಬೇಕಂದ್ರೆ ಫೈನಲ್ ಆಗಿ ಐದು ರಿಯಾಲಿಟಿ ಶೋವಿನ ನಂತರ ಫೈನಲ್ ಆಗಿ ಒಂದು ಅದ್ಭುತವಾದಂತ ವೇದಿಕೆಗೆ ಬಂದು ಬಿಗ್ ಬಾಸ್ ಅನ್ನೋ ಒಂದು ದೊಡ್ಡ ದೊಡ್ಡ ರಿಯಾಲಿಟಿ ಶೋವಿನ ದೊಡ್ಡ ಮಟ್ಟದಲ್ಲಿ ಗಿಲ್ಲಿ ಅವರು.
ಯಾರು ವಿನ್ನರು? ಓ, ಗಿಲ್ಲಿ ವಿನ್ನರಾ? ರಿಷಿ, ಯಾರು ವಿನ್ನರು? ಗಿಲ್ಲಿ. ಇವನ್ ಖುಷಿ ನೋಡಿ ಗೈಸ್, ಗಿಲ್ಲಿ ವಿನ್ನರ್ ಆಗಿದ್ದಕ್ಕೆ. ಗಿಲ್ಲಿ.